ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡಿಸೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಡಿಸೈನ್ ಕ್ಲಾಸಲ್ಲಿ ನೀವೇನು ಕಲಿತಾ ಇದ್ದೀರಾ ಅಂತ ಅಂದರೆ, ಈ ರೀತಿಯಾಗಿರುವ ಈ ರೀತಿ ಫ್ರಂಟ್ ಡೀಪು, ಹಾಗೆಯೇ ಬ್ಯಾಕಲ್ಲಿ ಬೋಟ್ ನೆಕ್ ಬಂದು ನಂತರ ಈ ರೀತಿ ಡಿಸೈನ್ ಬರುವಂಥದ್ದು. ಇದು ಟೈಯಿಂಗ್ ಅನ್ನೋದು ಏನು ಬರುತ್ತೆ, ಇದು ಎರಡು ಕೂಡ ಒಂದಕ್ಕೊಂದು ಈ ರೀತಿ ಟಚ್ ಆಗುತ್ತೆ. ಈ ರೀತಿ ಇದ್ದಾಗ ಮಾತ್ರ ಈ ಬ್ಲೌಸಿಂದು ಕರೆಕ್ಟಾಗಿ ಬ್ಯಾಕಲ್ಲಿ ಡಿಸೈನ್ ನೀಟಾಗಿ ಕಾಣಿಸೋದು. ನೀವೇನಾದರೂ ಇಲ್ಲಿ ಮಿಸ್ಟೇಕ್ ಮಾಡಿದ್ರಾ, ಏನೇನು ಮಿಸ್ಟೇಕ್ ಮಾಡ್ತೀರಾ ಬಿಗಿನರ್ಸ್ ಆಗಿದ್ರೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಇದ್ರದ್ದು ಏನು ಅಳತೆ ಇದೆ, ಮೆಜರ್ಮೆಂಟ್, ಇದನ್ನೆಲ್ಲ ನಾನು ಆದಷ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಚೆಕ್ ಮಾಡ್ಕೊಂಡು ಅದನ್ನು ನೀವು ನಿಮ್ಮ ನೋಟ್ಸಲ್ಲಿ ಕೂಡ ಬರ್ಕೋಬೋದು. ಹೊಸ್ದಾಗಿ ನೋಡ್ತಾ ಇರೋರು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಈ ವಿಡಿಯೋಗೊಂದು ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಇದನ್ನು ಯಾವ ರೀತಿ ಕಟ್ ಮಾಡೋದು, ಈ ರೀತಿ ಪೇಪರಲ್ಲಿ ಕಟ್ ಮಾಡಿದಾಗ ನಮಗೆ ಎಷ್ಟು ಈಸಿಯಾಗಿ ಅರ್ಥ ಆಗುತ್ತೆ ಅನ್ನೋದನ್ನೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಇದ್ರದ್ದು ಫುಲ್ಲು 28ರಿಂದ 50 ಸೈಜ್ವರೆಗೂ ಇದ್ರದ್ದು ಚಾರ್ಟ್ ಕೂಡ ಕೊಟ್ಟಿದ್ದೀನಿ. ಹಾಗೆಯೇ ಇದ್ರದ್ದು ಎಲ್ಲ ಅಳತೆ ಕೂಡ ನಾನು ನಿಮಗೆ ಇದನ್ನು ಯಾವ ರೀತಿ ಕಟ್ ಮಾಡೋದು ಹೇಗೆ ಅನ್ನೋದನ್ನೆಲ್ಲ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಆಗಿದ್ದರೆ ಇದ್ರದ್ದು ಕಟಿಂಗ್ ಹೇಗಿದೆ ಅಂತ ಫಸ್ಟು ಮೆಜರ್ಮೆಂಟ್ ನೋಡಿಕೊಂಡು ನಂತರ ಇದನ್ನು ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟಿಗೆ ಸ್ಪೀಡಾಗಿ ಇದ್ರದ್ದು ಚಾರ್ಟ್ನ ರೆಡಿ ಮಾಡ್ಕೊಂಡು ಬಿಡೋಣ. 28ರಿಂದ 50 ಸೈಜ್ವರೆಗೂ ಏನೇನೆಲ್ಲ ಅಳತೆ ಬರುತ್ತೆ ಅಂತ ಅಂದರೆ, ಸುತ್ತಳತೆ ಬರುತ್ತೆ, ಅಂದರೆ chest, shoulder, armhole, neck width, front back, neck length ಇಷ್ಟೆಲ್ಲ ಬರುತ್ತೆ ಇದರಲ್ಲಿ. ಇದನ್ನು ಮೆಜರ್ಮೆಂಟ್ನ ಸ್ಪೀಡಾಗಿ ನಾನು ಹೇಳಿ ಲಾಸ್ಟಿಗೆ ಇದ್ರದ್ದು ನೀವು ಸ್ಕ್ರೀನ್ಶಾಟ್ ತೊಗೊಂಡು ಕೂಡ ಇದ್ರದ್ದು ಬರ್ಕೋಬೋದು. ಇಲ್ಲ ಅಂದರೆ ನೀವು ಸ್ಕ್ರೀನ್ನ ದೊಡ್ಡದು ಮಾಡಿಕೊಂಡು ನೋಡಿದ್ರಿ ಅಂದರೆ ನಿಧಾನಕ್ಕೆ ನೀವು ನಿಮ್ಮ ನೋಟ್ಸಲ್ಲಿ ಕೂಡ ಬರ್ಕೋಬೋದು. 28ರಿಂದ 30 ಸೈಜಿಗೆ ಶೋಲ್ಡರ್ ಎಷ್ಟು ಬರುತ್ತೆ, 6 ಇಂಚು ಬರುತ್ತೆ. ಇದು ಯಾವ ನೆಕ್ಕು ಏನೋ ಅಂತೆಲ್ಲ ನಾನು ಹೇಳಿದ್ದೀನಿ. ಫ್ರಂಟ್ ಡೀಪ್ ಬರುತ್ತೆ, ಬ್ಯಾಕಲ್ಲಿ ಬೋಟ್ ನೆಕ್ ಬಂದು ನಂತರ ಡಿಸೈನ್ ಬರುತ್ತೆ. ಬೇಕಾಗಿರುವಂಥ ಡಿಸೈನ್ ಬೇಕಿದ್ದರೂ ನಾವು ತೆಗಿಬೋದು ಇದರಲ್ಲಿ. ನಂತರ ಇದು ಬಂದು 6 ಇಂಚು, ಹಾರ್ಮೋಲ್ ಕೂಡ 6 ಇಂಚು ತೊಗೊತಾ ಇದ್ದೀನಿ. 3 ಇಂಚು ನೆಕ್ ಬಿಡ್ತು ಅಂದರೆ ಕತ್ತಿನಾಗಲ್ಲ 3 ಇಂಚು. ಫ್ರಂಟ್ ನೆಕ್ ಲೆಂತ್ ಬಂದು 5.5 ಇಂಚು. ಯಾಕಪ್ಪ ಅಂದರೆ ಇದು ತುಂಬಾ ಸ್ಮಾಲ್ ಸೈಜ್ ಆಗಿರೋದ್ರಿಂದ 5.5 ಇಂಚು ಕರೆಕ್ಟಾಗುತ್ತೆ. ಬ್ಯಾಕಲ್ಲಿ ನಾವು 3 ಇಂಚಿಗೆ ತಗೊಂಡು ನಂತರ ನೀವು 9ರವರೆಗೂ ಇದು ಈ ಡಿಸೈನ್ನ ನೀವು ತೆಗಿಬಹುದು. ನಂತರ 32ರಿಂದ 34ಕ್ಕೆ ಎಷ್ಟು ಬರುತ್ತೆ, 6.25 ಇಂಚು ನಮಗೆ ಶೋಲ್ಡರ್ ಬರುತ್ತೆ. ಅದೇ ರೀತಿ ಹಾರ್ಮೋಲ್ ಕೂಡ 6.25 ಇಂಚು ಬರುತ್ತೆ. 3.25 ಇಂಚು ಬಂದು ನಮಗೆ ನೆಕ್ ಬಿಡ್ತು ಬರುತ್ತೆ. ಫ್ರಂಟ್ ನೆಕ್ ಡೀಪ್ ಬಂದು 6 ಇಂಚ್ ಇರುತ್ತೆ. ಬ್ಯಾಕ್ ನೆಕ್ ಡೀಪ್ ಬಂದು 3.5ಯಿಂದ ನೀವು 9.5ವರೆಗೂ ಡೀಪ್ನ ತೆಗಿಬಹುದು ಇದನ್ನು ಇದರಲ್ಲಿ. ನಂತರ 36ರಿಂದ 38 ಅಂದರೆ 6.5 ಇಂಚಿಗೆ ನಮಗೆ ಶೋಲ್ಡರ್ ಬರುತ್ತೆ, 6.5 ಇಂಚು ಹಾರ್ಮೋಲ್ ಅನ್ನೋದು ಬರುತ್ತೆ, 3.5 ಇಂಚು ನೆಕ್ ಬಿಡ್ತು ಬರುತ್ತೆ. 6 ಅಥವಾ 6.5 ಇಂಚು ನೀವು ಫ್ರಂಟ್ ನೆಕ್ ಡೀಪ್ನ ತೆಗಿಬಹುದು. ಇದೂ ಅಷ್ಟೇ 3.5ಯಿಂದ ನೀವು 10 ಇಂಚುವರೆಗೂ ಬೇಕಿದ್ದರೂ ಈ ಬ್ಯಾಕಲ್ಲಿ ತೆಗಿಬಹುದು. ನಂತರ 40ರಿಂದ 42 ಏನು ಬರುತ್ತೆ, 7 ಇಂಚು ನಮಗೆ ಶೋಲ್ಡರ್ ಬರುತ್ತೆ, 6¾ ಇಂಚು ನಮಗೆ ಹಾರ್ಮೋಲ್ ಬರುತ್ತೆ, 4 ಇಂಚು ನೆಕ್ ಬಿಡ್ತು ಬರುತ್ತೆ, 6.5ಯಿಂದ 7ವರೆಗೂ ನಮಗೆ ಫ್ರಂಟ್ ನೆಕ್ ಬರುತ್ತೆ, ಡೀಪ್ ಬರುತ್ತೆ. ಇದು 4ರಿಂದ ನೀವು 10 ಅಥವಾ 10.5ವರೆಗೂ ಬ್ಯಾಕ್ ನೆಕ್ ಕೂಡ ಇದರಲ್ಲಿ ತೆಗಿಬಹುದು. ನಂತರ 44ರಿಂದ 46 ಈ ಸೈಜ್ಗೆ ಎಷ್ಟು ಬರುತ್ತೆ ನಮಗೆ, ಇದು ಬಂದು 7¼ ಅಥವಾ 7.5 ಕೂಡ ತೊಗೋಬಹುದು ನೀವು. 7¼ 7.5 ಇಂಚ್ವರೆಗೂ ತೊಗೋಬಹುದು. ಇದು ಹಾರ್ಮೋಲ್ ಬಂದು ಇದನ್ನು ಕೂಡ ನಾನು 7 ಇಂಚಿಗೆ ತೊಗೊತೀನಿ. ನೆಕ್ ಬಿಡ್ತು ಬಂದು 4¼ ಇಂಚಿಗೆ ನೆಕ್ಕನ್ನ ತೊಗೊತಾ ಇದ್ದೀನಿ. ನಂತರ ಫ್ರಂಟಲ್ಲಿ ನಾವು 7.5ವರೆಗೂ ಬೇಕಿದ್ದರೂ ತೊಗೋಬಹುದು ಇದರಲ್ಲಿ ಈ ಸೈಜ್ಗೆ. ಯಾಕೆಂದರೆ 44 to 46 ಅಂದರೆ ಸ್ವಲ್ಪ ದಪ್ಪ ಇರ್ತಾರೆ, ಅವರಿಗೆ ನೆಕ್ ದೊಡ್ಡದಾಗಿದ್ದರೂ ಏನಷ್ಟು ಡೀಪ್ ಅಂತ ಅನಿಸೋದಿಲ್ಲ. ಇದು 7.5 ಇಂಚ್ವರೆಗೂ ತೊಗೋಬೋದು. ಇದು ಬಂದು ನಾವು 4ರಿಂದ 4.5 ಅಂದ್ರೇನು ಸ್ಟಾರ್ಟಿಂಗ್ ನೆಕ್ ಇದು 4 ಅಥವಾ 4.5 ತೊಗೊಂಡು ನೀವು 11 ಇಂಚುವರೆಗೂ ಇದನ್ನು ಬ್ಯಾಕ್ ನೆಕ್ ಡೀಪ್ನ ತೊಗೋಬಹುದು. ನಂತರ 48ರಿಂದ 50 ಸೈಜು, ಈ 48ರಿಂದ 50 ಏನಿದೆ ಈ ಸೈಜ್ಗೆ ಎಷ್ಟು ತೊಗೋಬೋದು ಅಂತ ನೋಡಿದ್ರೆ ಇಲ್ಲಿ ನಾವು 7¾ ಇಂಚು ತೊಗೋಬೋದು. ಅಂದರೆ ಶೋಲ್ಡರ್ ಬಂದು 7¾ ಇಂಚು ತೊಗೋಬೋದು. ಹಾರ್ಮೋಲ್ ಬಂದು 7¼ ಇಂಚಿಗೆ ತೊಗೊತಾ ಇದ್ದೀನಿ ನಾನು. ನಂತರ 4.5 ಇಂಚ್ ಬಂದು ಕತ್ತಿನ ಅಗಲ, ಅಂದರೆ ನೆಕ್ ವಿಡ್ತು 4.5 ಇಂಚ್. ನಂತರ ಫ್ರಂಟ್ ಡೀಪ್ ನೆಕ್ ಬಂದು 7.5 ಇಂಚು ತೊಗೋಬೋದು ಅಥವಾ 7¾ ಇಂಚು ಕೂಡ ತೊಗೋಬಹುದು ನೀವು ಇದರಲ್ಲಿ. ಇದರಲ್ಲಿ ಬಂದು ಸ್ಟಾರ್ಟಿಂಗ್ ನೆಕ್ಕು 4.5ಯಿಂದ 11 ಅಥವಾ 11.5ವರೆಗೂ ತೊಗೋಬೋದು. ಈ ನೆಕ್ಕೆಲ್ಲ ನಿಮಗೆ ಬ್ಲೌಸು ಲೆಂತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಏನು ನಾನು ನೆಕ್ಕೆಲ್ಲ ಬರೆದಿದ್ದೀನಿ ಇದೆಲ್ಲ ನಿಮಗೆ ಬ್ಲೌಸ್ ಲೆಂತ್ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೋಡಿ, ಇದು 48ರಿಂದ 50 ಸೈಜಿಂದು ನಾನು 11.5 12 ಕೂಡ ತೊಗೋಬೋದು. 12 ತೊಗೋಬೇಕಾದ್ರೆ ನೀವೇನು ಮಾಡಬೇಕು, ಇದರಲ್ಲಿ ಉದ್ದ ಮಿನಿಮಮ್ ಅಂದರೂ 15, 15.5 ಈ ರೀತಿ ಇತ್ತು ಅಂದರೆ ನೀವು 12ವರೆಗೂ ತೊಗೋಬೋದು. ನೆಕ್ ಏನಾದರೂ ಉದ್ದ ಕಡಿಮೆ ಇತ್ತು ಅಂದರೆ ನೀವು 9, 10 ಈ ರೀತಿಯಾಗಿ ತೊಗೋಬೋದು. ಇಲ್ಲಿ ಏನಾದರೂ ನೀವು 9 ಇಂಚಿಗೆ ಮಾಡಿದ್ದೀರಾ ಅಂದ್ಕೊಳ್ಳಿ, ಬ್ಯಾಕ್ ನೆಕ್ 9 ಇಂಚಿಗೆ ಮಾಡಿದ್ದೀರಾ ಅಂದರೆ ಇದು 7¾ ಇರೋದನ್ನ ಏನು ಮಾಡಬೇಕಾಗತ್ತೆ, ನಾವು 8 ಇಂಚಿಗೆ ತೊಗೋಬೇಕಾಗತ್ತೆ. ಆ ನಂತರ ಈ ಫಸ್ಟ್ನೇ ನೆಕ್ ಏನಿದೆ ಇದನ್ನು 4.5 ತೊಗೊಂಡ್ರು ಇದರಲ್ಲಿ ಏನಾಗುತ್ತೆ ನಮಗೆ 8 ಇಂಚು ಶೋಲ್ಡರ್ ತೊಗೋಬೇಕಾಗತ್ತೆ. ಇದನ್ನು ನೀವೇನಾದರೂ 9 ಇಂಚು ತೊಗೊಂಡಿದ್ದೀರಾ ಅಂತಂದರೆ ಈ ರೀತಿ ಚೇಂಜಸ್ನ ಮಾಡ್ಕೋಬೇಕಾಗುತ್ತೆ. ಆ ರೀತಿ ಏನಾದರೂ ನಿಮಗೆ ಬ್ಲೌಸ್ ಕಟ್ಟಿಂಗ್ ಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಅದನ್ನು ಕೂಡ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಇದು ಡ್ರಾಯಿಂಗ್ ಕೂಡ ಇದು ಈ ರೀತಿಯಾಗಿ ಬರುತ್ತೆ. Front deep neck, back boat neck design ಬರುವಂಥ ಬ್ಲೌಸು. ಈಗ ಆಲ್ಮೋಸ್ಟ್ ಟ್ರೆಂಡ್ ಇರೋದೇ ಇದೇ ಬ್ಲೌಸು. ಎಲ್ಲಾರ್ದು ಬ್ಲೌಸು ಸ್ಟಿಚ್ ಮಾಡ್ತಾರೆ, ಆದರೆ ಏನಂದರೆ ಇಲ್ಲಿ ಟೈಯಿಂಗ್ ಹಾಕಿದಾಗ ಯಾರ್ದು ಕೂಡ ಕರೆಕ್ಟಾಗಿ ಕೂಡೋದಿಲ್ಲ. ಅದು ಈ ರೀತಿ ಕೂಡಬೇಕು ಅಂದರೆ ನೀವು ಈ ಮೆಥಡನ್ನ ನೀವು ಫಾಲೋ ಮಾಡಿದ್ರಿ ಅಂದರೆ ನಿಮಗೆ ಖಂಡಿತ ಎರಡು ಟೈಯಿಂಗ್ ಏನು ಮಾಡಿರ್ತೀರ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇದೇನಂತಾರೆ, ಗಡಿಗೆ ಕೊಳ್ಳ ಅಂತಾರೆ ನಮ್ಮ ಕಡೆ, Matka ಡಿಸೈನ್ ಅಂತಾರೆ, ತುಂಬ ಒಂದೊಂದು ಕಡೆ ಒಂದೊಂದು ಥರ ಹೆಸರು ಹೇಳ್ತಾರೆ. ನಮ್ಮ ಕಡೆ ಅಂತ ಗಡಿಗೆ ಕೊಳ್ಳು ಅಂತ ಅನ್ನೋದು ಸಾಮಾನ್ಯ. ನೋಡಿ, ಇದರಲ್ಲಿ ನಾನು ಇದನ್ನು ಕೂಡ ಬರ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ. ಇದ್ರದ್ದು ಮೆಜರ್ಮೆಂಟು ಯಾವ ರೀತಿ ಇದೆ ಅನ್ನೋದನ್ನೆಲ್ಲ ನಾನು ಕರೆಕ್ಟಾಗಿ ನಿಮಗೆ ಕೊಟ್ಟಿರ್ತೀನಿ. ಅದನ್ನು ನೀವು ನಿಮ್ಮ ನೋಟ್ಸಲ್ಲಿ ಬೇಕಿದ್ರೆ ಕಾಪಿ ಮಾಡ್ಕೋಬೋದು. ನೋಡಿ, 1ರಿಂದ 0 to 1 ಉದ್ದ, 0ದಿಂದ 1 ಉದ್ದ ಎಷ್ಟಿದೆ, 14 ಇಂಚು ಉದ್ದ ಇದೆ. ಶೋಲ್ಡರ್ ಬಂದು 7 ಇಂಚಿಗೆ ಇದೆ. ಶೋಲ್ಡರ್ ಅಂದರೆ ನಾನು ಈಗ ಹೆಚ್ಚು ಕಡಿಮೆ ಇದನ್ನು ನಾನು ಮಾಡ್ತಾ ಇರೋದು ಯಾವ ಸೈಜ್ಗೆ ಅಂತ ಅಂದರೆ 40 ಸೈಜ್ನವ್ರಿಗೆ ಬರುತ್ತೆ ಇದು. ನಂತರ ಹಾರ್ಮೋಲ್ ಬಂದು 7 ಇಂಚಿದೆ. ಇದು ಶೋಲ್ಡರ್ ಪಟ್ಟಿ ಅಂದರೆ 3 ಇಂಚು ಶೋಲ್ಡರ್ ಪಟ್ಟಿ ಬರುತ್ತೆ. 7 ಇಂಚಲ್ಲಿ ಶೋಲ್ಡರ್ ಪಟ್ಟಿ 3 ಇಂಚು ಹೋದರೆ ನಮಗೆ ಕತ್ತಿನ ಅಗಲ ಬಂದು 4 ಇಂಚಿಗೆ ಉಳಿದಿರುತ್ತೆ. ನಂತರ ಕತ್ತಿನ ಉದ್ದ ನೀವು ಇದು ನಾನು ಬ್ಯಾಕ್ ಮಾತ್ರ ಹೇಳ್ತಾ ಇರೋದು, ಫ್ರಂಟ್ದು ಇದರಲ್ಲಿ ನಾನು ಕೊಡ್ತಾ ಇಲ್ಲ, ಬ್ಯಾಕದ್ದು ಮಾತ್ರ ಕೊಡ್ತಾ ಇರೋದು. ಬ್ಯಾಕಲ್ಲಿ ನೀವು 4 ಇಂಚಿಗೆ ಬಂದು ಮತ್ತೆ 1 ಇಂಚು ಶೇಪ್ಗಾಗಿ ಬಿಟ್ಟು 11 ಇಂಚುವರೆಗೂ ಪೂರ್ಣ ಉದ್ದನ ತಗೋಬಹುದು. ಅರ್ಧ ಇಂಚು ಶೇಪ್ಗೆ ಬಿಡಬೇಕು. ಅಂದರೆ ಇಲ್ಲಿಂದ ಇಲ್ಲಿಗೆ ಏನಿದೆ ಇದು ಅರ್ಧ ಇಂಚು ಗ್ಯಾಪ್ ಇದ್ದರೆ ನಿಮಗೆ ಕ್ಲೀನಾಗಿ ಬೋಟ್ ನೆಕ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಅರ್ಧ ಇಂಚು ಈ ಗ್ಯಾಪ್ ಬಿಟ್ಟು ನೀವು ನೆಕ್ಸ್ಟ್ ಉದ್ದನ ತಗೋಬೋದು. ಫುಲ್ ಟೋಟಲ್ ಉದ್ದ ಎಷ್ಟಿದೆ ಅಪ್ಪ ಅಂತ ಅಂದರೆ 11 ಇಂಚಿಗೆ ಟೋಟಲ್ ಉದ್ದ ಇದೆ ಇದು. ನಂತರ ಇದ್ರದ್ದು ಎದೆ ಸುತ್ತಳತೆ ಬಂದು ನಮಗೆ 9.5 ಇಂಚು ಎದೆ ಸುತ್ತಳತೆ ಇದೆ. ವೇಸ್ಟ್ ಬಂದು 8.5 ಇಂಚಿದೆ. ಟಕ್ಸ್ ಮಿಡಲ್ ಬಂದು 4 ಇಂಚಿಗೆ ಬರುತ್ತೆ. ಈಗ ಇದು 8.5 ಇದೆ ಅಂತಂದರೆ 4.25 ಇಂಚು ಮಿಡ್ಲಲ್ಲಿ ಬರುತ್ತೆ. ನೀವು ಇದನ್ನು ಇಲ್ಲಿಂದ ಇಲ್ಲಿವರೆಗೂ ಇದು ಎಕ್ಸ್ಟ್ರಾ ಮಾರ್ಜಿನ್ ಬಿಡಬೇಕು. ಇದನ್ನು ಬಿಟ್ಟು ನೀವು ಇಲ್ಲಿಂದ ಇಲ್ಲಿವರೆಗೂ ಏನಿದೆ ಇದರಲ್ಲಿ ಮಿಡ್ಲಲ್ಲಿ ಎಷ್ಟು ಬರುತ್ತೆ ಅಲ್ಲಿ ಟಕ್ಸ್ ಪಾಯಿಂಟ್ ಅನ್ನೋದು ಬರುತ್ತೆ. ಇದ್ರದ್ದು ಉದ್ದ ಬೇಕಿದ್ರೆ ನೀವು ಎಷ್ಟಾದರೂ ತೊಗೋಬೋದು, 3 ತೊಗೋಬೋದು, 3.5 ತೊಗೋಬೋದು, ಲಾಸ್ಟ್ ಮಿನಿಮಮ್ ಅಂದರೆ 4 ಕೂಡ ತೊಗೋಬೋದು. ಇದನ್ನೆಲ್ಲ ಈಗ ಯಾವ ರೀತಿ ಅಂತ ನಾನು ನಿಮಗೆ ಪೇಪರ್ ಕಟ್ಟಿಂಗಲ್ಲಿ ಕೂಡ ಇದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಕಟ್ ಮಾಡಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ನಿಮಗೆ ಅದು ನೀಟಾಗಿ ಅರ್ಥ ಆಗುತ್ತೆ. ಆದಷ್ಟು ಸ್ಕ್ರೀನ್ನ ದೊಡ್ಡದು ಮಾಡ್ಕೊಂಡು ನೋಡಿ, ನಿಮಗೆ ಎಲ್ಲ ಖಂಡಿತ ನೀಟಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದನ್ನು ಪೇಪರ್ ಕಟ್ಟಿಂಗಲ್ಲಿ ಯಾವ ರೀತಿ ಅಂತ ನೋಡೋಣ.
ನಾನು ಏನು ನಿಮಗೆ ಆಗಲೇ ಅಳತೆ ಹೇಳಿದ್ದೀನೋ ಅದೇ ಅಳತೆನ ನಿಮಗೆ ಪೇಪರ್ ಕಟ್ಟಿಂಗಲ್ಲಿ ಯಾವ ರೀತಿ ಈಸಿಯಾಗಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನೇ ನೀವು ಪೇಪರ್ ಕಟ್ಟಿಂಗಲ್ಲಿ ಮಾಡಿಕೊಂಡು ನಂತರ ಬಟ್ಟೆಯಲ್ಲಿ ಕೂಡ ಹಾಕಿ ಕಟ್ ಮಾಡಬೇಕಾಗುತ್ತೆ. ಆಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೀವೇನೇ ಕಲಿತಾ ಇದ್ದರೂ ಸ್ಟಾರ್ಟಿಂಗಲ್ಲಿ ಆದಷ್ಟು ಪೇಪರಿಂದ ಸ್ಟಾರ್ಟ್ ಮಾಡಿ. ಪೇಪರಲ್ಲಿ ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂದಾಗ ನೀವು ಬಟ್ಟೆಯಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದನ್ನು ಎರಡು ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಕ್ಲೋಸ್ ಇರೋದು ನನ್ನ ಕಡೆ ಇದೆ, ಇದು ಆಪೋಸಿಟ್ಟು ಓಪನ್ ಇರೋದಿದೆ. ಉದ್ದ ಬಂದು 15 ಇಂಚಿಗೆ ತೊಗೊತಾ ಇದ್ದೀನಿ ನಾನು. ಉದ್ದ ಎಷ್ಟು ಬೇಕಿದ್ದರೂ ಡಿಪೆಂಡ್ ನಿಮ್ಮ ಕ್ಲೈಂಟ್ ಬ್ಲೌಸ್ ಅಳತೆ ಮೇಲೆ ಇರುತ್ತೆ, ಎಷ್ಟು ಬೇಕಿದ್ದರೂ ತೊಗೋಬೋದು. ನಾನಿಲ್ಲಿ 15 ಇಂಚಿಗೆ ತೊಗೊತಾ ಇದ್ದೀನಿ. 14 ಇಂಚು ರೆಡಿ ಇದೆ. 1 ಇಂಚು ಎಕ್ಸ್ಟ್ರಾ ತೊಗೊಂಡು 15 ಇಂಚಿಗೆ ತೊಗೊತಾ ಇದ್ದೀನಿ. ನೋಡಿ, ನಾನು ಯಾವ್ಯಾವ ಪಾಯಿಂಟ್ ಎಲ್ಲ ನಿಮಗೆ ಹೇಳ್ಕೊಡ್ತೀನಿ ಅದನ್ನು ಎಲ್ಲ ಸ್ಕಿಪ್ ಮಾಡ್ದಿರಾನೇ ನೀವು ನೋಡಬೇಕಾಗತ್ತೆ. ಯಾಕೆಂದರೆ ಒಂದೊಂದು ಪಾಯಿಂಟ್ ಕೂಡ ನಿಮಗೆ ಕಲಿಯುವಾಗ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಾ. ಇವೆಲ್ಲ ಎರಡೂ ಕಡೆನೂ ನೀವು ಉದ್ದ ನೋಡಿಕೊಂಡು ಮಾರ್ಕ್ ಹಾಕಬೇಕಾಗತ್ತೆ. ಇದು ತುಂಬಾ ಇಲ್ಲಿ ಹಾರ್ಮೋಲು ಶೋಲ್ಡರ್ ಎಲ್ಲ ಹಾಕಬೇಕಾದ್ರೆ ನಾವು ಈಗ ನೋಡಿ ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ. ನೀವು ಇಲ್ಲಿ ಮಾರ್ಕ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಈ ರೀತಿ ಸ್ವಲ್ಪ ಕ್ರಾಸ್ ಹೋಗ್ಬೋದು ಅಥವಾ ಈ ರೀತಿ ಹೋಗ್ಬೋದು. ಅದೆಲ್ಲ ಆಲ್ಟ್ರೇಷನ್ ಬರಬಾರ್ದು ಅಂದರೆ ಎರಡೂ ಕಡೆ ನೋಡೋದ್ರಿಂದ ನಮಗೆ ಕರೆಕ್ಟಾಗಿ ಅಳತೆ ಬರುತ್ತೆ. ನೋಡಿ, ಈಗ ಇಷ್ಟಕ್ಕೆ ನಾನು ಇದನ್ನು ಲೈನ್ ಹಾಕ್ಕೊತಾ ಇದ್ದೀನಿ. ಇದು ನಮಗೆ ಬ್ಲೌಸಿನ ಬ್ಯಾಕ್ ಸೈಡ್ ಮಾತ್ರ ನಾನು ತೋರಿಸ್ತಾ ಇರೋದು. ಫುಲ್ ಉದ್ದ ಅನ್ನೋದು ರೆಡಿಯಾಗಿದೆ. ಈಗ ಇದು ಉದ್ದ 15 ಇಂಚಿಗೆ ತೊಗೊಂಡಿದ್ದೀನಿ. ನಂತರ ಶೋಲ್ಡರ್ ಬಂದು ಎಷ್ಟಿದೆ, 7 ಇಂಚಿಗೆ ನಮಗೆ ಶೋಲ್ಡರ್ ಇದೆ. ನೋಡಿ, 7 ಇಂಚಿಗೆ ಶೋಲ್ಡರ್ನ ತೊಗೊತಾ ಇದ್ದೀನಿ. 7 ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ. ಹಾಗೆಯೇ ಹಾರ್ಮೋಲ್ ಕೂಡ ಇಲ್ಲಿ ನಾನು 7 ಇಂಚಿಗೆ ತೊಗೊತಾ ಇದ್ದೀನಿ. ಇಲ್ಲಾಂದರೆ ನೀವೇನಾದರೂ ಹಾಫ್ ಸ್ಲೀವ್ ಮಾಡ್ತೀರಾ ಅಂತ ಏನಾದರೂ ಅಂದ್ಕೊಂಡಿದ್ದರೆ, ಹಾಫ್ ಸ್ಲೀವ್ ಮಾಡ್ತಾಯಿದ್ರೆ ನೀವೇನು ಮಾಡಬೇಕಾಗತ್ತೆ, 6.75 ಇಂಚು ಕೂಡ ಇದನ್ನು ತೊಗೋಬೋದು. ಇದು ಫುಲ್ ಸ್ಲೀವ್ ಆಗಿರೋದ್ರಿಂದ ನಾನು ಇದನ್ನು 7 ಇಂಚಿಗೆ ತೊಗೊತಾ ಇದ್ದೀನಿ. ಅದೇ 7 ಇಂಚು ಸೇಮ್ ಇಲ್ಲೂ ಕೂಡ ತೊಗೊತಾ ಇದ್ದೀನಿ. ನಂತರ ಇಲ್ಲಿ ಬ್ಯಾಕಲ್ಲಿ ಕರೆಕ್ಟಾಗಿ ಇಲ್ಲಿ ಶೋಲ್ಡರ್ ಕೂಡ 7 ಇಂಚಿಗೆ ಇರಬೇಕು. ಫ್ರಂಟಲ್ಲಿ ಹಾಫ್ ಇಂಚು ನಾವು ಹಿಂದ್ಗಡೆ ಬರ್ತೀವಿ. ಅದನ್ನು ನಾನು ಒಂದು ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ ಅದು ಯಾವ ರೀತಿ ಅಂತ. ನೋಡಿ, ಇದನ್ನು ಕೂಡ ನಾನು ಈಗ ಕರೆಕ್ಟಾಗಿ ಈ ರೀತಿ ಮಾರ್ಕ್ನ ಹಾಕ್ಕೊತೀನಿ. ನೀವು ಸ್ಕೇಲ್ ಇಟ್ಕೋಬೇಕಾದ್ರೂ ಅಷ್ಟೇ ಈ ರೀತಿ ಕರೆಕ್ಟಾಗಿ ಮಿಡ್ಲಲ್ಲಿ ಸ್ಕೇಲ್ ಇಟ್ಕೊಂಡಾಗ ನಿಮಗೆ ನೀಟಾಗಿ ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಕ್ರಾಸಾಗಿ ಬರೋದಿಲ್ಲ. ನಂತರ ಎಷ್ಟಿದೆ ನಮಗೆ ಶೋಲ್ಡರ್ ಪಟ್ಟಿ ಎಷ್ಟಿದೆ, ಶೋಲ್ಡರ್ ಪಟ್ಟಿ ಬಂದು 3 ಇಂಚಿಗೆ ಶೋಲ್ಡರ್ ಪಟ್ಟಿ ಇದೆ. ಅಂದರೆ ಶೋಲ್ಡರ್ ಪಟ್ಟಿ ಇದು 3 ಇಂಚು ಶೋಲ್ಡರ್ ಪಟ್ಟಿ ಇದೆ.
ಇದು ಏನು ಉಳಿದಿರುತ್ತೆ, ಇದು 4 ಇಂಚಿಗೆ ಏನು ಉಳಿದಿರುತ್ತೆ, ಇದು ಬಂದು ನಮಗೆ ಕತ್ತಿನ ಅಗಲ ಆಗಿರುತ್ತೆ. ನೋಡಿ, ಇದು 3 ಇಂಚಿಗೆ ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಹಾಫ್ ಇಂಚಿಗೆ ಇಲ್ಲಿ ನಾನು ಡೌನ್ನ ಇಳಿಸ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು ಡೌನಿಂಗ್ನ ತಗೋಬೇಕಾಗುತ್ತೆ. ನೀವು ಈ ರೀತಿ ನೆಕ್ಕಲ್ಲೆಲ್ಲ ತಗೊಳ್ಳುವಾಗ ಹಾಫ್ ಇಂಚು ಡೌನ್ ತಗೊಳ್ಳೋದ್ರಿಂದ ಶೋಲ್ಡರ್ ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ. ಅದಕ್ಕಾಗಿ ಇದು ಹಾಫ್ ಇಂಚನ್ನ ಡೌನ್ ತೊಗೊತಾ ಇದ್ದೀನಿ. ನಂತರ ಬ್ಯಾಕಲ್ಲಿ ನಮಗೆ ಎಷ್ಟಿದೆ, ಕತ್ತಿನ ಉದ್ದ ಎಷ್ಟಿದೆ, 4 ಇಂಚಿಗೆ ಇದೆ. ಇದು ಸೇಮ್ ಇದನ್ನು 4 ಇಂಚಿಗೆ ಇಲ್ಲಿ ನಾನು ಮಾರ್ಕ್ನ ಮಾಡ್ತೀನಿ. ಇಲ್ಲಿ ಕೂಡ 4 ಇಂಚಿಗೆ ತೊಗೊತೀನಿ. ಇದಕ್ಕೆ ಒಂದು ಕರೆಕ್ಟಾಗಿ ಲೈನ್ನ ಹಾಕ್ಕೊತಾ ಇದ್ದೀನಿ. ಇದು ನಾನು ತೋರಿಸ್ತಾ ಇರೋದು ಬ್ಯಾಕ್ ಮಾತ್ರ, ಫ್ರಂಟ್ ಪಾರ್ಟು ಇದರಲ್ಲಿ ತೋರಿಸ್ತಾ ಇಲ್ಲ, ಬ್ಯಾಕ್ ಮಾತ್ರ ನಾನು ತೋರಿಸ್ತಾ ಇರೋದು ಇದರಲ್ಲಿ. ಇದು ಕೂಡ ಅಷ್ಟೇ ಸೇಮ್ ಈ ರೀತಿ ಮಾರ್ಕನ್ನ ಹಾಕ್ಕೋಬೇಕು ನೋಡಿ. ನಂತರ ಅರ್ಧ ಇಂಚು ನಮಗೆ ಇಲ್ಲಿ ಶೇಪ್ಗಾಗಿ ಖಂಡಿತ ಇದನ್ನು ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅರ್ಧ ಇಂಚು ಇಲ್ಲಿ ಬಿಟ್ಟು ನಮಗೆ ಟೋಟಲ್ ನೆಕ್ ಎಷ್ಟು ಬಂದಿದೆ, 11 ಇಂಚಿಗೆ ಬಂದಿದೆ. ಈ ರೀತಿ ಮಾಡಿದಾಗ ಮಾತ್ರ ನಿಮಗೆ ಎರಡು ಕ್ಲೀನಾಗಿ ಟೈಯಿಂಗ್ ಮಾಡಿದಾಗ ಬ್ಯಾಕಲ್ಲಿ ಈ ರೀತಿ ನೀಟಾಗಿ ಎರಡು ಒಂದಕ್ಕೊಂದು ಜಾಯಿಂಟ್ ಆಗಬೇಕು ಅಂದರೆ ಇದನ್ನೆಲ್ಲ ನೀವು ಫಾಲೋ ಮಾಡಲೇಬೇಕು. ನೆಕ್ ವಿಡ್ತ್ ಎಷ್ಟು ಬಂದಿದೆ, 4 ಇಂಚು ಬಂದಿದೆ ಅಲ್ಲ, ಸೇಮ್ 4 ಇಂಚಿಗೆ ಇಲ್ಲಿ ಮಾರ್ಕ್ನ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ ಫ್ರೆಂಡ್ಸ್, ಇದು ಏನು ಕಷ್ಟದ್ದೇನಲ್ಲ. ನಿಮಗೆ ಮೆಜರ್ಮೆಂಟ್ ಒಂದು ಗೊತ್ತಾದರೆ ಖಂಡಿತ ನೀವು ನಿಮ್ಮ ಬ್ಲೌಸ್ಗಳನ್ನು ನೀವೇ ಸ್ಟಿಚ್ ಮಾಡ್ಕೋಬೋದು. ಕಡಿಮೆ ಅಂದರೂ ಈ ಥರ ಬ್ಲೌಸ್ನೆಲ್ಲ ನೀವು ಸ್ಟಿಚ್ ಮಾಡಬೇಕಾದ್ರೆ 500 ರೂಪಾಯಿ ಆದರೂ ಬೇಕೇ ಬೇಕಲ್ಲ. ಹಾಗಾಗಿ ಇದು ಈಸಿಯಾಗಿ ನೀವು ಮನೆಯಲ್ಲೇ ಕಲಿಬೋದು. ಆದಷ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಏನೇ ನೀವು ಸರ್ಚ್ ಮಾಡೋದೇ ಬೇಕಾಗಿಲ್ಲ, ಈಸಿಯಾಗಿ ಸಿಗುತ್ತೆ ನಿಮಗೆ ನೋಡಿ. ನಂತರ ಈ ರೌಂಡ್ ಕೂಡ ಯಾವ ರೀತಿ ಹಾಕಬೇಕಂತ ನಾನು ಹೇಳಿದ್ದೀನಿ ನಿಮಗೆ. ಈ ರೀತಿ ನಾವು ಮಾಮೂಲಿ ಡೀಪ್ ನೆಕ್ ಇದ್ದರೆ ಈ ರೀತಿ ರೌಂಡನ್ನ ಹಾಕ್ಕೊತೀವಿ. ಬೋಟ್ ನೆಕ್ಕು ಈ ಥರ ಡಿಸೈನಲ್ಲಿ ನಮ್ಗೆ ಹಾಕಬೇಕಾದ್ರೆ ಇದು ರೌಂಡ್ ಏನಿದೆ ಈ ರೀತಿಯಾಗಿ ಬರಬೇಕಿದು. ಈ ರೀತಿ ಬಂದರೆ ಮಾತ್ರ ಇದು ಕರೆಕ್ಟಾಗಿ ನೆಕ್ಕು ನೀಟಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಅಗಲ ರೌಂಡ್ ಬರಬೇಕಿದು. ಇದನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ ನೋಡಿ. ಇದನ್ನು ಹಾಕೋದು ಅಷ್ಟೇ ತುಂಬಾ ಸಿಂಪಲ್. ಈ ಆರ್ಮೋಲ್ ಸ್ಕೇಲಿಂದನೇ ನೀವು ಈ ನೆಕ್ಕನ್ನ ಡ್ರಾ ಮಾಡ್ಕೋಬೋದು ಯಾವುದೇ ರೀತಿ. ನೋಡಿ, ಇಷ್ಟು ಇಟ್ಕೊಂಡು ಈ ಲೈನ್ಗೆ ಈ ಸ್ಕೇಲ್ ಟಚ್ ಆಗಬೇಕು, ಇಲ್ಲಿ ಕೂಡ ನಿಮಗೆ ಕರೆಕ್ಟಾಗಿ ಲೈನ್ಗೆ ಟಚ್ ಆಗಬೇಕು, ಇಲ್ಲಿ ಕೂಡ ನಿಮಗೆ ಟಚ್ ಆಗಬೇಕು. ಆ ರೀತಿ ನೀವು ಹಿಡ್ಕೊಂಡಾಗ ನಿಮ್ಗೆ ಕರೆಕ್ಟ್ ಪರ್ಫೆಕ್ಟ್ ಶೇಪ್ ಅನ್ನೋದು ಬಂದ್ಬಿಡುತ್ತೆ. ಎಲ್ಲೂ ಏನು ಚೇಂಜಸ್ ನೀವು ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಎಲ್ಲೂ ನೀವು ಇಲ್ಲೆಷ್ಟು ಇಂಚು ಇಲ್ಲೆಷ್ಟು ಇಂಚು ಅಂತ ಏನೂ ನೋಡೋದು ಬೇಕಾಗಿಲ್ಲ. ನೋಡಿ, ಈ ರೀತಿ ಹಾಕಿದಾಗ ನಿಮಗೆ ಇದು ಕರೆಕ್ಟಾಗಿ ಬರುತ್ತೆ.
ನಂತರ ಇಲ್ಲಿ ಹಾರ್ಮೋಲ್ ಕೂಡ ನಾನಿಂದ 1 ಇಂಚಿಗೆ ಸಾಕಾಗುತ್ತೆ. ಇದಕ್ಕೂ ಅಷ್ಟೇ ಅರ್ಧ ಇಂಚು ನಾವು ಒಳಗಡೆ ಬರೋದ್ರಿಂದ ನಾನು ಇದನ್ನು 1 ಇಂಚಿಗೆ ತೊಗೊತಾ ಇದ್ದೀನಿ. ನಾವು ಫ್ರಂಟಲ್ಲಿ ಏನು ಮಾಡ್ತೀವಿ, ಅರ್ಧ ಇಂಚು ಈ ಕಡೆ ಒಳಗಡೆ ಬರೋದ್ರಿಂದ 1 ಇಂಚು ಸಾಕಾಗುತ್ತೆ. ನೀವು ಮಾಮೂಲಿ ನಾರ್ಮಲಾಗೆಲ್ಲ ನೀವು ಇದು ಬ್ಲೌಸ್ ನಾರ್ಮಲ್ ಡೀಪ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ ನಾವು ಸ್ಟಾರ್ಟಿಂಗು ಫ್ರಂಟಿಗೆ 1.75 ಇಂಚು ತೊಗೊತೀವಿ, ಬ್ಯಾಕಲ್ಲಿ 1.5 ತೊಗೊತೀವಿ, ಅದು ಕರೆಕ್ಟಾಗಿರುತ್ತೆ. ಈಗ ಈ ಸೈಜ್ಗೆ 1 ಇಂಚು ಸಾಕಾಗುತ್ತೆ. ನೋಡಿ, ಇದನ್ನು ಈ ರೀತಿ ಹಾಕ್ಕೊಂಡಿದ್ದೀನಿ. ಈಗ ನಮ್ಮದು ಇದು ಎಷ್ಟಿದೆ, 8.5, ಸಾರಿ ಚೆಸ್ಟ್ ಬಂದು ನಮಗೆ 9.5 ಇಂಚಿಗೆ ಇದೆ. ಈ 9.5 ಇಂಚಿಗೆ ನಾನಿಲ್ಲಿ ಒಂದು ಮಾರ್ಕ್ನ ಹಾಕ್ತೀನಿ. ಇದು 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್. ನೀವು ಬೇಕಿದ್ದರೆ 2 ಇಂಚುವರೆಗೂ ಕೂಡ ಇದನ್ನು ನೀವು ತಗೋಬಹುದು. ವೇಸ್ಟ್ ಬಂದು ನಮಗೆ 8.5 ಇಂಚು ವೇಸ್ಟ್ ಇದೆ, 8.5 ಇಂಚ್. ನಂತರ 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್. ನಾನು ಇದನ್ನು 1 ಇಂಚು ಸೇರಿಸಿನೇ ಹೇಳಿರೋದು, ಅಂದರೆ ಇದು ಇರೋದು ಆಲ್ರೆಡಿ 7.5, 7.5 ನಾನು ಡಾಟ್ಸ್ದು ಕೂಡ ಇದರಲ್ಲಿ ಸೇರಿಸಿನೇ ಹೇಳಿರ್ತೀನಿ ನಿಮಗೆ. ನೋಡಿ, ಈಗ ಇದನ್ನು ಇಷ್ಟಕ್ಕೆ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊತೀನಿ ನಾನು. ಎಕ್ಸ್ಟ್ರಾ ಮಾರ್ಜಿನ್ನು 2 ಇಂಚುವರೆಗೂ ತೊಗೋಬೋದು ನೀವು. ನಿಮ್ಮ ಬಟ್ಟೆ ಜಾಸ್ತಿ ಲೈನಿಂಗ್ ದೊಡ್ಡದಿತ್ತು ಅಂದರೆ ಖಂಡಿತ ತೊಗೋಬೋದು. ನೋಡಿ, ಈಗ ಇದರಲ್ಲಿ ಈ ರೀತಿ ಟೇಪ್ ಇಟ್ಕೊಂಡು ಇದನ್ನ ಮಿಡ್ಲ್ ಪಾಯಿಂಟ್ ಮಾಡ್ಕೊಳ್ಳಿ. ಈ ಥರ ಬ್ಯಾಕ್ ಸೈಡ್ದು ಹಾಕುವಾಗ ಇದು ಇಲ್ಲಿ ಬಂದು ಇಲ್ಲಿಂದ ನೀವು ಉದ್ದ ಎಷ್ಟು ಬೇಕಿದ್ದರೂ ತೊಗೋಬೋದು, 3, 3.5 ಎಷ್ಟು ಬೇಕಿದ್ದರೂ ತೊಗೋಬೋದು. ನೋಡಿ, ನಾನು ಇಲ್ಲಿಗೆ 3 ಇಂಚಿಗೆ ತೊಗೊತಾ ಇದ್ದೀನಿ ಇದನ್ನು. ಯಾಕೆಂದರೆ ಇದು ತುಂಬ ಡೀಪ್ ಇರೋದ್ರಿಂದ ಇಷ್ಟು ಸಾಕಾಗುತ್ತೆ, ಅರ್ಧ ಇಂಚಿಗಿಂತ ಜಾಸ್ತಿ ಬೇಡ ಇದು. ಏನಾದರೂ ಡೌಟ್ಸ್ ಇತ್ತು ಅಂದರೆ ಫ್ರೆಂಡ್ಸ್ ಆದಷ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ ಅನ್ನೋದು ಈ ರೀತಿ ಕಟ್ ಮಾಡಿದಾಗ ನಿಮಗೆ ಎಲ್ಲೂ ಅಷ್ಟೇ ಆಲ್ಟ್ರೇಷನ್ನು ಬರೋದಿಲ್ಲ. ನಂತರ ಇದು ಕರೆಕ್ಟಾಗಿ ನಾನು ಫೋಟೋದಲ್ಲಿ ಏನು ತೋರಿಸಿದ್ದೀನಿ ಅದೇ ರೀತಿ ಪರ್ಫೆಕ್ಟಾಗಿ ಈ ಟೈಯಿಂಗ್ ಅನ್ನೋದು ಬರುತ್ತೆ. ನಿಮಗಿನ್ನೂ ಇದ್ರದ್ದು ನಮಗೆ ಕಟಿಂಗು ಕೂಡ ಬೇಕು ಇದ್ರದ್ದು ಬ್ಲೌಸಲ್ಲಿ ಅಂತ ನೀವೇನಾದರೂ ಕಮೆಂಟ್ ಮಾಡಿದ್ರೆ ಇದ್ರದ್ದು ಬ್ಲೌಸಲ್ಲಿ ಕಟ್ಟಿಂಗು ಸ್ಟಿಚಿಂಗು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು. ಈಗ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇದೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಕಟ್ ಮಾಡ್ತಾ ಇರೋದು. ಬಟ್ಟೆ ಕಟ್ ಮಾಡೋಂಥ ಸಿಸರ್ನ ಉಪಯೋಗಿಸ್ಬೇಡಿ ಫ್ರೆಂಡ್ಸ್, ಯಾಕೆ ಅಂದರೆ ಅದು ಆಮೇಲೆ ನಮ್ಮ ಈ ಥರ ಪೇಪರೆಲ್ಲ ಕಟ್ ಮಾಡಿದಾಗ ನಮಗೆ ಬಟ್ಟೆ ಕಟ್ಟಾಗೋದು ಕಡಿಮೆ, ನೀಟಾಗಿ ಕಟ್ಟಾಗೋದಿಲ್ಲ. ಹಾಗಾಗಿ ಈ ರೀತಿ ಯಾವುದಾದ್ರೂ ಒಂದು ಪೇಪರ್ ಕಟ್ಟಿಂಗ್ ನೀವು ಕಲಿಯೋರಿದ್ದರೆ ಈ ರೀತಿಯಾಗಿ ಒಂದು ಕಟ್ನ ಮಾಡ್ಕೊಳ್ಳಿ, ಕತ್ರಿನ ತಗೊಳ್ಳಿ. ನಂತರ ನೋಡಿ, ಕೆಲವೊಬ್ಬರು ಈ ಥರ ಬ್ಲೌಸಿಗೆಲ್ಲ ಶೋಲ್ಡರ್ ಅರ್ಧ ಇಂಚು ಡೌನಿಂಗ್ ತೊಗೊಳ್ಳೋದು ಕಡಿಮೆ. ಆದಷ್ಟು ನೀವು ತೊಗೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ, ಹಾಗಾಗಿ ತೊಗೋಬೇಕಾಗತ್ತೆ. ನೋಡಿ, ಹಾರ್ಮೋಲ್ ಕಟ್ ಮಾಡಬೇಕಾದ್ರೆ ಸಿಸರ್ನ ದೊಡ್ಡದಾಗಿ ತೆಗ್ದಿರಬಾರ್ದು, ಬಾಯಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ಬಂತು ಅಂದರೆ ನಮಗೆ ಹಾರ್ಮೋಲು ಕರೆಕ್ಟಾಗಿ ಬರುತ್ತೆ. ಈ ಹಾರ್ಮೋಲ್ ರಿಂಕಲ್ಸ್ ಎಲ್ಲ ನಿಮಗೆ ಅವಾಯ್ಡ್ ಆಗಬೇಕು ಅಂದರೆ ಈ ಥರ ವೇಸ್ಟ್ ಪೇಪರಿಂದ ನೀವು ಹಾರ್ಮೋಲ್ನ ಕಟ್ ಮಾಡೋದನ್ನು ಕಲಿಬೇಕಾಗತ್ತೆ. ಅದರಲ್ಲಿ ನೋಡಿ, ಈ ಥರ ಚಿಕ್ಕದಾಗಿ ಕತ್ರಿ ತೆಗೆದು ಆ ಕತ್ರಿಯಲ್ಲಿ ಇದೇ ರೀತಿ ಮೂವ್ ಆಗಬೇಕು. ಅದು ತಾನಾಗೆ ಮೂವ್ ಆಯಿತು ಅಂದರೆ ನಿಮಗೆ ಖಂಡಿತ ಎಲ್ಲೂ ಪ್ರಾಬ್ಲಮ್ಮೇ ಬರೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಇಲ್ಲಿ ಒಂದು ನ್ಯಾಚನ್ನ ಹಾಕ್ತಾಯಿದ್ದೀನಿ ನಾನು, ಚಿಕ್ಕದಾಗಿ ನ್ಯಾಚ್ ಹಾಕಬೇಕಾಗತ್ತೆ. ನೋಡಿ, ಇದು ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಬ್ಯಾಕಲ್ಲೂ ಕೂಡ ನಿಮಗೆ ರೌಂಡು ಈ ರೀತಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಇದು. ಇದರಲ್ಲಿ ಯಾವುದೇ ರೀತಿ ನಿಮಗೆ ಇಲ್ಲೇನಿದೆ ಇಲ್ಲಿ ಗ್ಯಾಪ್ ಅಂತೂ ಬರೋದೇ ಇಲ್ಲ. ನೀವು ಡೋರಿ ಇದರಲ್ಲಿ ಅಟ್ಯಾಚ್ ಮಾಡಿಕೊಂಡಾಗ ಆ ಡೋರಿದು ಏನಿದೆ ಅದು ಇಷ್ಟರಲ್ಲೇ ಇರಬೇಕು ನಿಮಗೆ. ಅವು ಲಟ್ಕಾನ್ಸ್ ಮಾಡಿದಾಗ ಆಗ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂದರೆ ಬ್ಲೌಸು ಅಷ್ಟು ಚೆನ್ನಾಗಿರುತ್ತೆ. ಆದಷ್ಟು ವಿಡಿಯೋನ ಆದಷ್ಟು ಫ್ರೆಂಡ್ಸ್ ಟೈಲರಿಂಗ್ ಕಲಿತಾ ಇರೋರಿಗೆ ಶೇರ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.